ಎಲ್ರಿಗೂ ನಮಸ್ಕಾರ, ಜೈ ಹಿಂದ್. ನನ್ನ ಹೆಸರು ಸಂತೋಷ್ ಭಾವಿಕಟ್ಟಿ ಅಂತೇಳಿ. ನಾನು ಮೂಲತಃ ಬೀಳಿಗೆಯವನು. ಮೈಬೂರು ಇವತ್ತು ನಮ್ಮ ಮನೆಗೆ ಬಂದಿದ್ದರು, ನನ್ನ ಬಗ್ಗೆ ಒಂದು ಸಣ್ಣ ಇಂಟರ್ವ್ಯೂ ಮಾಡಬೇಕು ಅಂತೇಳಿ. ಭಾಳ ಖುಷಿ ಆಗ್ತದೆ. ನಾನು 2014ರೊಳಗೆ ಭಾರತೀಯ ಸೇನೆಗೆ ಸೇರಿಕೊಂಡೆ ಸ್ಟೋರ್ ಕೀಪರ್ ಕ್ಲರ್ಕ್ ಆಗಿ. 2015ರ ಅಪಾಯಿಂಟ್ಮೆಂಟ್ ನಂದು. ಈಗ 10 ವರ್ಷಗಳು ಕಂಪ್ಲೀಟ್ ಆದವು, 11ನೇ ವರ್ಷ ರನ್ನಿಂಗ್ ಐತಿ. ಏನು ಹೇಳ್ಕೊಳ್ಳುವಂಥದ್ದೇನಿಲ್ಲ, ಸಾಧಾರಣ ಕುಟುಂಬದಿಂದ ಬಂದಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ನಾನು. ನಿಮಗೆಲ್ಲ ಗೊತ್ತಿರುವಂಗೆ ಸೋಷಿಯಲ್ ಮೀಡ್ಯಾದಿಂದ ಸಾಕಷ್ಟು ಜನಪ್ರಿಯನ ನನಗೆ ಕೊಟ್ರಿ. ಎಲ್ರಿಗೂ ಯೂಸ್ ಆಗುವಂತಹ ನನ್ನ ಕೈಲೇ ನನಗೆ ಗೊತ್ತಿದ್ದಂತಹ ಮಾಹಿತಿಗಳನ್ನು ಹೇಳ್ತಾ ನಾನು ಈ ಸೋಷಿಯಲ್ ಮೀಡಿಯಾ ಜರ್ನಿಯನ್ನು ಮಾಡಿದೆ. ಪ್ರತಿ ಒಂದು ಮನೆ ಮನೆಗೂ ನನ್ನ ವಿಡಿಯೋಗಳು ವೈರಲ್ ಆಗ್ತಾ ಹೋದವು. ಅದು ಒಳ್ಳೆಯ ವಿಷಯಗಳನ್ನು, ಮಾಹಿತಿಗಳನ್ನು ಇಟ್ಕೊಂಡು ನಾನು ಎಲ್ರಿಗೂ ಪರಿಚಯ ಆದೆ ಅಂತ ಹೇಳ್ಕೊಳಕ್ಕೆ ಭಾಳ ಖುಷಿ ಅನಿಸ್ತೈತಿ. ಸೋಷಿಯಲ್ ಮೀಡ್ಯಾನ ಯಾವತ್ತೂ ತಪ್ಪಾಗಿ ಯೂಸ್ ಮಾಡ್ಕೊಳ್ಳಿಲ್ಲ. ಇನ್ನು ನಮ್ಮ ಮನೆಯ ಬ್ಯಾಕ್ಗ್ರೌಂಡ್ ಹೇಳಬೇಕು ಅಂತಂದ್ರೆ, ನಮ್ಮ ತಂದೆಯವರು ಗೌಂಡಿ ಕೆಲಸ ಮಾಡ್ತಿದ್ರು, ನಮ್ಮ ತಾಯಿಯವರು ಗೃಹಿಣಿ. ನನಗಿಬ್ಬರು ತಂಗಿರಿದ್ರು. ಒಬ್ಬಳದು ಮದುವೆ ಮಾಡಿದ್ವಿ, ಇನ್ನೊಬ್ಳು ಇನ್ನೂ ಕಲಿತಿದ್ದಾಳೆ. ನಮ್ಮ ತಂದೆಯವರು ಇವಾಗ ನಮ್ಮ ಜೊತೆ ಇಲ್ಲ, ಒಂದು 3 ವರ್ಷ ಆಯಿತು ತೀರ್ಕೊಂಡು. ಮನೆಯ ಬಗ್ಗೆ ಹೇಳ್ಕೊಳ್ಬೇಕು ಅಂತಂದ್ರೆ ಸಾಕಷ್ಟು ಜನ ಹೇಳ್ಕೊಳ್ತಿರ್ತಾರೆ ತಮ್ಮ ತಮ್ಮ ಇಂಟರ್ವ್ಯೂ ಒಳಗೆ, ನಾ ಭಾಳ ಕಷ್ಟದಿಂದ ಬೆಳೆದೀನಿ ಹಂಗೆ ಹಿಂಗೆ ಅಂತೇಳಿ. ನಿಜವಾಗ್ಲೂ ಯಾವ ಮಕ್ಕಳಿಗೆ ತಂದೆ ತಾಯಿ ಇರ್ತಾರೋ ಅವ್ರು ಯಾವತ್ತೂ ಯಾವುದೂ ಕಷ್ಟಪಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ನನ್ನ ನಂಬಿಕೆ ಇದೆ. ಯಾಕಂದ್ರೆ ನಮಗಿಂತ ಇವತ್ತು ಅನಾಥರಾಗಿ ಹುಟ್ಟಿದಂಥ ಎಷ್ಟೋ ಜನ ಮಕ್ಕಳು ನಿಜವಾಗ್ಲೂ ಲೈಫನ್ನು ಸ್ಟ್ರಗಲ್ ಮಾಡಿ ಅವರು ಗೆದ್ದಿರ್ತಾರೆ. ಅಂಥವರು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೊಂದು ಅರ್ಥ ಇರ್ತೈತಿ. ತಂದೆ ತಾಯಿಗಳಿರೋರು ಯಾವುದೇ ರೀತಿಯ ಕಷ್ಟಗಳನ್ನು ಅನುಭವಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ನೋದು ನನ್ನ ನಂಬಿಕೆ.
ನೀವೆಲ್ಲ ಈ ಆರ್ಮಿಗೆ ಜಾಯ್ನ್ ಆಗ್ಬೇಕಂದ್ರೆ ಹಿಂದೆ ಪಟ್ಟಂಥ ಕಷ್ಟ ಹೆಂಗಣ್ಣ ನೀವೆಲ್ಲ?
ಆರ್ಮಿಗೆ ಜಾಯ್ನ್ ಆಗಬೇಕು ಅನ್ನೋದು ಆ್ಯಕ್ಚುಲಿ ತಲೆಯೊಳಗೆ ಇರಲೇ ಇಲ್ಲ. ಯಾಕಂದ್ರೆ ನಾನು ಮೊದಲೇ ಹೇಳ್ದಂಗೆ ನಮ್ಮದು ಸಿಂಪಲ್ ಫ್ಯಾಮಿಲಿ, ಏನೂ ಇಲ್ಲ, ಮೂರು ಹೊತ್ತಿಗೆ ತಿನ್ನೋಕ್ಕೂ ಗತಿ ಇರಲಾರ್ದಂಥ ಫ್ಯಾಮಿಲಿ ಏನಲ್ಲ. ಮೂರು ಹೊತ್ತು ಹೊಟ್ಟೆ ತುಂಬ ಊಟ ಮಾಡುವಷ್ಟು ನಮ್ಮ ತಂದೆ ತಾಯಿ ಯಾವತ್ತೂ ನಮ್ಗೆ ಒದಗಿಸಿಕೊಟ್ರು. ಇನ್ನೊಂದು ಏನು ಅಂತಂದ್ರೆ, ಜೀವನದೊಳಗೆ ನಾವು ಏನಾದರೂ ಸಾಧನೆ ಮಾಡಬೇಕು, ಮುಂದೆ ಬರಬೇಕು ಅನ್ನುವಂಥ ನಿಟ್ಟಿನೊಳಗಿದ್ದಾಗ ಉದ್ದಕ್ಕೆ ಕಲ್ಕೋತ ಹೋದ್ರೆ ಹೈಯರ್ ಎಜುಕೇಷನ್ಗೆ ಸಾಕಷ್ಟು ದುಡ್ಡು ಖರ್ಚು ಮಾಡಿ ಕಲಿಸುವಂತಹ ಒಂದು ವ್ಯವಸ್ಥೆ ಆಗಿನ ಪರಿಸ್ಥಿತಿಯೊಳಗೆ ನಮ್ಮ ಕುಟುಂಬಕ್ಕಿರಲಿಲ್ಲ. ಹೀಗಾಗಿ ಏನೇ ಮಾಡ್ಕೊಂಡ್ರು ನಾವು ಸ್ವಂತ ಮಾಡ್ಕೊಳ್ಬೇಕು. ಯಾವತ್ತೂ ತಂದೆ ತಾಯಿಯ ಮುಂದೆ ಬೆಳಿಲಿಕ್ಕೆ ಅವ್ರು ನಮಗೆ ಹಾಲು ಕುಡಿಸಿ ಬೆಳೆಸ್ಯಾರ, ಆದ್ರೆ ಮುಂದೆ ನಾವು ದೊಡ್ಡವರಾದ ಮೇಲೂ ಊಟ ಮಾಡುವಂತಹ ಒಂದು ಮನಸ್ಥಿತಿಗೆ ನಾವು ಬಂದಾಗ ಆವಾಗಲೂ ತಂದೆ ತಾಯಿಗಳ ಕಡೆಯಿಂದ ದುಡ್ಡು ಇಸ್ಕೊಳ್ಳೋದು ಅಥವಾ ನಾನು ಕಲಿತೀನಿ, ನನಗೆ ರೊಕ್ಕ ಹಾಕ್ರಿ, ನನ್ನ ಎಜುಕೇಷನಿಗೆ ನನಗೆ ದುಡ್ಡು ಬೇಕು ಅಂಥೇಳಿ ಕೇಳೋಕೆ ಎಲ್ಲೋ ಒಂದು ಕಡೆ ನನ್ನ ಮನಸ್ಸು ಒಪ್ಪಲಿಲ್ಲ. ಯಾಕಂತಂದ್ರೆ ಮೊದಲೇ ಹೇಳಿದಾಗ ನಮ್ಮ ತಂದೆಯವರು ಗೌಂಡಿ ಕೆಲಸ ಮಾಡ್ತಿದ್ರು. ಗೌಂಡಿ ಕೆಲಸದೊಳಗೆ ಏನು ದೊಡ್ಡ ಅಮೌಂಟ್ ಬಂದು ದುಡ್ಡಿದ್ದು ಆಸ್ತಿ ಮಾಡ್ಕೊಳಕ್ಕಂತೂ ಆಗಂಗಿಲ್ಲ. ಮಕ್ಕಳನ್ನು ಬೆಳೆಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟಗಳಿದ್ವು. ಅದು ಈಗ ದೊಡ್ಡವರಾದ್ಮೇಲೆ ನಮಗೆ ಗೊತ್ತಾಗತೈತಿ. ಹೀಗಾಗಿ ಸ್ಕೂಲ್ ಡೇಸ್ ಒಳಗೆ ನಾನು ಏನು ಯೋಚನೆ ಮಾಡ್ತಿದ್ದು ಅಂದ್ರೆ, ಇಷ್ಟು ದಿನ ನಮ್ಮ ತಂದೆ ನಮ್ಮ ತಾಯಿಯವರು ಕಷ್ಟಪಟ್ಟು ನಮ್ಮನ್ನು ಬೆಳೆಸಿದಾರೆ. ಒಂದು ಹಂತಕ್ಕೆ ನಮ್ಮ ಮುಖದ ಮೇಲೆ ಮೀಸು ಬಂದ ನಂತರ ಅವಾಗಾದ್ರೂ ಅವರಿಗೆ ಮನೆಯೊಳಗೆ ಕುಂದ್ರಿಸಿ ರೆಸ್ಟ್ ಮಾಡಿಸಿ ನಾವು ದುಡ್ಡು ಹಾಕಬೇಕು ಅನ್ನೋದು ಮೊದಲಿಂದಲೂ ಇತ್ತು. ನೌಕರಿನ ಮಾಡಬೇಕು ಅನ್ನೋದು ಯಾವತ್ತೂ ತಲೆಯೊಳಗೆ ಬಂದಿರಲಿಲ್ಲ. ಆದರೆ ಹೇಳೋದೇನು ಅಂತಂದ್ರೆ, ಈಗ ನಾನು ನೌಕರಿ ಒಳಗೆ ಬಂದ ನಂತರ ಈ ರೀತಿ ಹೇಳಾಕತ್ತೀನಿ ಅಂತ ಹೇಳಿ ತಪ್ಪು ತಿಳ್ಕೊಳಕ್ಕೆ ಹೋಗ್ಬಾರ್ದು. ಯಾಕಂತಂದ್ರೆ ನೌಕರಿ ಬಂದ ನಂತರ ಕೆಲವೊಂದಿಷ್ಟು ಜನ ದೊಡ್ಡ ದೊಡ್ಡದಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ ಮೊದಲಿನ ದಿನಗಳ ಬಗ್ಗೆ. ಆ ರೀತಿ ಏನಿರಲಿಲ್ಲ, ನೌಕರಿಯ ಬಗ್ಗೆ ಯಾವುದೇ ವ್ಯಾಮೋಹ ಇರಲಿಲ್ಲ. ನಮ್ಮ ತಾಯಿಗೆ ಒಂದು ಕ್ಷಣದೊಳಗೆ ನಾನು ಯಾವ ರೀತಿ ಒಬ್ಬ ಮಗನಾಗಿ ಅವರನ್ನು ಮೋಟಿವೇಟ್ ಮಾಡ್ತಿದ್ನಿ ಅಂತಂದ್ರೆ, ನೌಕರಿ ಸಲುವಾಗಿ ಅಲ್ಲಿ ಅಡ್ಡಾಡಿ ಬೆಂಗಳೂರು, ಹುಬ್ಬಳ್ಳಿ, ಮಂಗಳೂರೆಲ್ಲ ಎಕ್ಸಾಮ್ ಬರೀಲಿಕ್ಕೆ ಹೋದಾಗ ಆ ಎಕ್ಸಾಮ್ಗಳಲ್ಲಿ ನಾನು ಅಂದುಕೊಂಡ ಮಟ್ಟಕ್ಕೆ ಪರ್ಫಾರ್ಮೆನ್ಸ್ ನೀಡದೇ ಇದ್ದಾಗ ಮನೆಯೊಳಗೆ ಬಂದ ಹೇಳ್ತಿದ್ದೆ. ಆ್ಯಕ್ಚುಲಿ ನನಗೂ ನೋವಾಗಿರ್ತಿತ್ತು, ಹೌದಪ್ಪ ನಂದು ಒಂದು ಮಾರ್ಕ್ ಒಳಗೆ ಹೋಯ್ತು, ಇನ್ನೊಂದಿಷ್ಟು ಎಫರ್ಟ್ ಹಾಕಿದ್ರೆ ಪಾಸ್ ಆಗ್ತಿದ್ನೇನೋ ಅನ್ನುವಂಥದ್ರೊಳಗೆ. ಅವಾಗ ಬಂದು ನಮ್ಮ ತಾಯಿಯವರು ಫೀಲ್ ಮಾಡ್ಕೋತಿದ್ರು, ಇಷ್ಟೆಲ್ಲ ಪ್ರಯತ್ನ ಪಡಾತ ನನ್ನ ಮಗ, PUC ಆದ ನಂತರದ ಮಾತಿದು, ಇನ್ನೂ ಯಾವುದೂ ಏನೋ ಆಗವಲ್ದು ಅಂಥೇಳಿ ಅವರು ಫೀಲ್ ಮಾಡ್ಕೋತಿರ್ಬೇಕಾದ್ರೆ ನಾನು ನಮ್ಮ ತಾಯಿಗೆ ಮೋಟಿವೇಟ್ ಮಾಡ್ತಿದ್ದೆ. ಯಾವ ರೀತಿ ಅಂದ್ರೆ, ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ನೌಕರಿ ಅನ್ನೋದು ಹಣೆ ಬರದೊಳಗೆ ಬರೆದಿರಬೇಕು. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಕೆಲವೊಂದು ಸಲ ಸಿಗಂಗಿಲ್ಲ. ಅಕಸ್ಮಾತ್ ನೌಕರಿ ಅನ್ನೋದು ನನ್ನ ಹಣೆ ಬರದೊಳಗೆ ಇತ್ತಂದ್ರೆ ಅದು ಸಿಕ್ಕೇ ಸಿಗ್ತತಿ, ಅದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಒಬ್ಬನೇ ಮಗ ಅದೀನಿ, ದುಡ್ದಾದ್ರೂ ನಿಮ್ಮನ್ನು ಸಾಕ್ತೀನಿ ಅಂತೇಳಿ ನಮ್ಮ ತಂದೆ ತಾಯಿಗಳಿಗೆ ನಾನು ಹೇಳ್ತಿದ್ದೆ. ಅದೇ ಒಂದು ಮೋಟಿವೇಶನ್ ನನ್ನ ಜೀವನದೊಳಗೆ ನಾನು ಏನೋ ಒಂದು ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ ಆಯಿತು ಅಂತ ಅಂದ್ಕೊಳ್ತೀನಿ. ಇನ್ನು ನನ್ನ ತಯಾರಿ ಬಗ್ಗೆ ಹೇಳಬೇಕು ಅಂತಂದ್ರೆ, ಬೀಳಗಿಯ ಸಿದ್ದೇಶ್ವರ ಪ್ರೌಢಶಾಲೆಯೊಳಗೆ ನಾನು 8ರಿಂದ 12ನೇ ತರಗತಿವರೆಗೂ ವಿದ್ಯಾಭ್ಯಾಸ ಮಾಡಿದೆ. ಈ ಒಂದು ನಾನು ಕಲಿತ ಈ 5 ವರ್ಷಗಳೇನದಾವಲ್ಲ, ನನ್ನ ಜೀವನವನ್ನೇ ಬದಲಾಯಿಸಿದ ವರ್ಷಗಳು ಅಂಥೇಳಿ ಹೇಳ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಪ್ರೈಮರಿ ಒಳಗಿದ್ದಾಗ ಅಷ್ಟೊಂದು ನಮ್ಗೆ ಅದ್ರ ಬಗ್ಗೆ ಆಟ ಆಡೋದ್ರೊಳಗೆ, ಮನ್ಯಾಗ ಏನಾರ ಕೆಲಸ ಮಾಡೋದ್ರೊಳಗೆ ಟೈಮ್ ಕಳೆದು ಬಿಟ್ವಿ. ಇನ್ನು ಡಿಗ್ರಿಗೆ ಬಂದ ನಂತರ ನಾವು ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ನಿಜವಾದ ಲೈಫ್ನ ಬೇಸ್ಮೆಂಟ್ ಸಿಗೋದು ಪ್ರೌಢ ಶಿಕ್ಷಣ, ಪ್ರೌಢಶಾಲೆಯಲ್ಲಿ ಅಂತೇಳಿ ನನ್ನ ಅಭಿಪ್ರಾಯ. ಆ ಸಿದ್ದೇಶ್ವರ ಗ್ರೌಂಡ್ ಹಿಂದಿರುವಂಥ 400 ಮೀಟರ್ ಗ್ರೌಂಡ್ ಏನೈತಲ್ಲ, ಅದನ್ನು ಯಾವತ್ತೂ ನನ್ನ ಲೈಫ್ ಒಳಗೆ ಮರೆಯೋಕ್ಕಾಗಂಗಿಲ್ಲ. ಯಾಕಂದ್ರೆ 10th ಮುಗಿದ ನಂತರ PUC ಯಾವಾಗ ಹೋದ್ವಿ, PUC ಹೋದ ನಂತರ ಅನ್ಸಕ್ಕೆ ಸ್ಟಾರ್ಟ್ ಆಯಿತು, ನಮ್ಮ ಲೆವೆಲಿಗೆ ನಾವು ಹೈಯರ್ ಎಜುಕೇಷನ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಯಾವುದೋ ಚಿಕ್ಕ ಪುಟ್ಟ ಪೊಲೀಸ್ ಆಗಲಿ ಮಿಲ್ಟ್ರಿ ಆಗಲಿ ಯಾವ್ದಾರ ಒಂದು ನೌಕರಿ ಸಿಕ್ಕರೆ ಸಾಕಪ್ಪ ಅನ್ನೋ ಹಂತದೊಳಗೆ ತಯಾರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾ ಇರೋ ಹೈಟಿಗೆ ಕೆಲವೊಂದು ಸಲ ಮಿಲ್ಟ್ರಿ ನನ್ಗೆ ಆಗುತ್ತೋ ಇಲ್ಲೋ ಅಂತ ಅಂದ್ಕೊಳ್ತಿದ್ದೆ. ಆವಾಗ ಕ್ಲರ್ಕ್ ಒಳಗೆ, ಮಿಲ್ಟ್ರಿ ಕ್ಲರ್ಕ್ ಒಳಗೆ ಹೈಟ್ ಕಡಿಮೆ ಐತಿ ಅನ್ನೋ ಇನ್ಫಾರ್ಮೇಷನ್ ಗೊತ್ತಾದ ನಂತರ 162 ಹೈಟ್ ಇದ್ದರೆ ಬರ್ತೈತಿ ಅನ್ನೋದು ಗೊತ್ತಿತ್ತು. 166 ಹೈಟ್ ಇದ್ದಂತ ನಾನು ತಯಾರಿ ಮಾಡಲಿಕ್ಕೆ ಶುರು ಮಾಡಿದೆ. ನನ್ನ ಹೈಟ್ ನೋಡಿ ಜನ, ಕೆಲವೊಂದಿಷ್ಟು ಜನ ಆಗಂಗಿಲ್ಲ, ಎದಕ್ಕೆ ಸುಮ್ಮ ಟ್ರೈ ಮಾಡ್ತೀರಿ, ಸುಮ್ಮ ರೊಕ್ಕ ವೇಸ್ಟು, ಎದಕ್ಕೆ ಅಡ್ಡಾಡ್ತೀರಿ ಅಂತ ಅನ್ಬೇಕಾದ್ರೆ ಇವ್ರ ಮುಂದೆ ಓಡಿದ್ರೆ ಅಸಹ್ಯ ಮಾಡ್ತಾರ ಅಂತೇಳಿ ನಾವು ರಾತ್ರಿ 8 ಗಂಟೆ ನಂತರ ಪ್ರಾಕ್ಟೀಸ್ ಮಾಡಕ್ಕೆ ಹೋಗ್ತಿದ್ವಿ. ಅದನ್ನು ಇವತ್ತಿಗೂ ಮರೆಯೋಕ್ಕಾಗಂಗಿಲ್ಲ, ಯಾಕಂದ್ರೆ ರಾತ್ರಿ ಓಡಿದ್ರೆ ಯಾರಿಗೂ ಗೊತ್ತಾಗಂಗಿಲ್ಲ ಅಂಥೇಳಿ. ಅದಾದ ನಂತರ ಅದ್ರ ಜೊತೆಗೇ ಸಾಕಷ್ಟು CET ಎಕ್ಸಾಮ್ಗಳನ್ನ ನಾನು ಬರ್ದೀನಿ. 12 ಎಕ್ಸಾಮ್ ಬರೆದಿದ್ದೆ ನಾನು ಮಿಲ್ಟ್ರಿ ಆಗೋಕ್ಕಿಂತ ಮುಂಚೆ. ಪ್ರತಿಯೊಂದು ಎಕ್ಸಾಮ್ ಒಳಗೂ ಏನೂ ಇಲ್ಲ, ಏನೂ ಗೊತ್ತಾಗಲಿಲ್ಲ ಅಂತ ಯಾವುದೂ ಇಲ್ಲ. ಪ್ರತಿಯೊಂದಕ್ಕೂ ಸ್ಟಡಿ ಮಾಡಿನೇ ಹೋಗ್ತಿದ್ವಿ ನಾವು. ಯಾವುದೇ ಹೊರಗಿನ ಕೋಚಿಂಗ್ ಆಗಲಿ ಅಥವಾ ಬೇರೆ ಕಡೆ ರೂಮ್ ಮಾಡ್ಕೊಂಡಿದ್ದು ಬೇರೆ ಸಿಟಿ ಒಳಗೆ ಓದಬೇಕು ಅನ್ನುವಂಥದ್ದು ಆಗಿನ ತಲೆಯೊಳಗೂ ಇರಲಿಲ್ಲ. ವಾಪಸ್ ನಾನು ಹೇಳಿದಾಗ ಮನೆಯೊಳಗೆ ಅದಕ್ಕೆ ಬೇಕಾದಂಥ ಪೂರಕ ಅಂಶಗಳನ್ನು ಕೇಳೋಕೆ ಮನಸ್ಸೂ ಇರಲಿಲ್ಲ. ಹಿಂಗಾಗಿ ಎಷ್ಟೇ ಕಷ್ಟ ಆದ್ರೂ ಮನೆಯೊಳಗೆ ಓದಿ ಎಕ್ಸಾಮ್ ಬರಿತಿದ್ವಿ. ಫೈನಲಿ ಆಗಸ್ಟ್ 2014 ಆಗಸ್ಟ್ 5ನೇ ತಾರೀಕು ಮಂಗಳೂರಿನ ಮೂಡುಬಿದಿರೊಳಗೆ ಆರ್ಮಿ ರ್ಯಾಲಿಗಳಿದ್ವು. ಅದಕ್ಕೆ ನಾನು ಅವಾಗ ಈಗಿನ ಥರ ಅಪ್ಲಿಕೇಶನ್ ಹಾಕಿ ಹೋಗುವಂಥದ್ದು ಇರಲಿಲ್ಲ. ನಾನು ಓಪನ್ ರ್ಯಾಲಿ ಅಂಥೇಳಿ ಎಲ್ಲ ಡಾಕ್ಯುಮೆಂಟ್ಗಳನ್ನು ತೊಗೊಂಡು ಹೋಗಿದ್ದೆ. ಸಿಕ್ಕಾಪಟ್ಟೆ ಮಳೆ ಸುರಿತಿತ್ತು. 5 ನಿಮಿಷಕ್ಕೆ ಒಂದೊಂದು ಸಲ ಮಳೆ ಆಗ್ತಿತ್ತು. ಅಲ್ಲಿ ಇರಲಿಕ್ಕೆ ಫಸ್ಟ್ ಡೇ ಏನು ಹೋಗಿದ್ವಲ್ಲ, ಅವಾಗ ಇರಾಕ ಒಳ್ಳೆ ವ್ಯವಸ್ಥೆ ಕೂಡ ಇರಲಿಲ್ಲ. ಮಳೆಯೊಳಗೆ 40 ಜನ ಏನೋ ಬಿಟ್ಟಿದ್ರು. ಅದ್ರೊಳಗೆ ನಾವು 8 ಜನ ರನ್ನಿಂಗ್ ಒಳಗೆ ಪಾಸ್ ಆಗಿದ್ವಿ. ಅದ್ರೊಳಗೆ ನಾನು ಕೂಡ ಪಾಸ್ ಆದಾಗ ನನಗೆ ಎಲ್ಲೋ ಒಂದು ಕಡೆ ಹಾಂ, ಈ ಸಲ ನಾನು ನನ್ನ ಜೀವನದೊಳಗೆ ನಾನು ಅನ್ಕೊಂಡು ಗುರಿ ಸಾಧಿಸ್ಬೋದು, ಕ್ಲಿಕ್ ಆಗ್ಬೋದು ಅಂತ ಅಂದ್ಕೊಂಡು ನಾನು ಹೆಂಗೆ ಫಿಸಿಕಲ್ ಎಲ್ಲ ಮುಗಿಸ್ಕೊಂಡೆ. ನನಗೆ ಹೆದರಿಕೆ ಇದ್ದಿದ್ದು ಏನು ಅಂತಂದ್ರೆ ನನ್ನ ಹೈಟು ಚೆಸ್ಟ್ ಬಗ್ಗೆ, ನಂದು ಆಗುತ್ತೋ ಇಲ್ಲೋ, ಫೇಲ್ ಆಗುತ್ತೋ ಏನೋ ಅಂತ. ಯಾವಾಗ ನಂದು ಹೈಟು ಮತ್ತು ಚೆಸ್ಟ್ ಎರಡೂ ಪಾಸ್ ಆಯಿತು, ಅವಾಗ ನಾನು ಅಂದ್ಕೊಂಡೆ ಇವತ್ತೇನೋ ಒಂದು ನಾನು ಈ ಮಂಗಳೂರಿನ ಮೂಡುಬಿದ್ರೆ ಕಾಲೇಜೊಳಗೆ ಏನೋ ಒಂದು ಸಾಧನೆ ಮಾಡಿಯೇ ಹೋಗ್ತೀನಿ ಅಂತೇಳಿ ನನಗೆ ಅನುಭವಕ್ಕೆ ಬಂತು. ಮರುದಿನ ಮೆಡಿಕಲ್ ಆಯಿತು, ಫ್ರೆಶ್ ಮೆಡಿಕಲ್ ಆಯಿತು. ಅದಾದ ನಂತರ ಎಕ್ಸಾಮ್ ಇತ್ತು ಅಕ್ಟೋಬರ್ 26ನೇ ತಾರೀಕು. ಹಿಂಗೆ ಯಾಕೆ ಡೇಟ್ ಹೇಳತ್ತೀನಿ ಅಂತಂದ್ರೆ, ಕಷ್ಟ ಕಾಲದಿಂದ ಬಂದಂಥ ಒಬ್ಬ ವ್ಯಕ್ತಿಗೆ ತಾನು ಇಟ್ಟ ಪ್ರತಿಯೊಂದು ಹೆಜ್ಜೆ ಬಗ್ಗೆ ಅವನಿಗೆ ಗೊತ್ತಿರ್ತೈತೆ, ಅದನ್ನು ಮರಿಲಿಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ನಾನು ಮಿಲ್ಟ್ರಿ ಸೇರ್ಕೊಂಡ ನಂತರ ನಾ ಕಸಂ ಪರೇಡ್ ಯಾವಾಗ ಮಾಡಿದ್ನಿ, ನಾ ಫಸ್ಟ್ ಟೈಮ್ ಯೂನಿಫಾರ್ಮ್ ಯಾವಾಗ ಹಾಕೊಂಡಿನಿ ಅನ್ನೋ ಡೇಟ್ ನನಗೆ ನೆನಪಿಲ್ಲ. ಬಟ್ ನಾನು ಗ್ರೌಂಡ್ ಒಳಗೆ ಹೋದಾಗ ನಾನು ಪಾಸ್ ಆಗಿದ್ದ ಡೇಟ್ ಯಾವುದು, ನಾನು ಮೆಡಿಕಲ್ ಪಾಸ್ ಆಗಿದ್ದ ಡೇಟ್ ಯಾವುದು, ನಾನು ಎಕ್ಸಾಮ್ ಬರೆದಿದ್ದು ಯಾವುದು, ಎಲ್ಲವೂ ನನಗೆ ನೆನಪದವ. ಅಕ್ಟೋಬರ್ 26, 2014ರೊಳಗೆ ನಾನು ಎಕ್ಸಾಮನ್ನು ಬರೆದೆ. ಮರುದಿನ ನಮ್ಮ ಡಿಗ್ರಿ ಕಾಲೇಜ್ ಒಳಗೆ ಎಕ್ಸಾಮ್ಸ್ ಇದ್ದು, ಅವಾಗ ಬಂದ ಅದನ್ನು ಕೂಡ ಕ್ಲಿಯರ್ ಮಾಡ್ಕೊಂಡೆ. ರಾತ್ರೋರಾತ್ರಿ ಬಂದ ಹೊಳ್ಳೆ. ಅದಾದ ನಂತರ ಡಿಸೆಂಬರ್ 8ಕ್ಕೆ ನಮ್ಮದು ರಿಸಲ್ಟ್ ಬಂತು. ಡಿಸೆಂಬರ್ 8ಕ್ಕೆ ರಿಸಲ್ಟ್ ಬಂದ ನಂತರ ಆವಾಗ ನಂದು ರೋಲ್ ನಂಬರು ನನಗೆ ಗೊತ್ತಿರಲಿಲ್ಲ. ಅದು ಹಾಲ್ ಟಿಕೆಟ್ ಇಟ್ಕೊಳ್ಬೇಕು ಅಂತ ಹೇಳಿ ನನ್ನ ಫಸ್ಟ್ ರ್ಯಾಲಿ ಆಗಿದ್ದರಿಂದ ಅದ್ರ ಬಗ್ಗೆ ನನಗೆ ನಾಲೆಜ್ ಇರಲಿಲ್ಲ. ಹಾಲ್ ಟಿಕೆಟ್ ಅದು ಮಿಸ್ ಆಗಿತ್ತು ನನ್ನ ಕಡೆಯಿಂದ. ಎಕ್ಸಾಮ್ ಒಳಗೆ ಮಂಗಳೂರಿನ ಒಂದು ನ್ಯೂಸ್ ಪೇಪರ್ ಒಳಗೆ ಎಕ್ಸಾಮ್ ಯಾರ್ಯಾರು ಪಾಸ್ ಆಗ್ಯಾರ ಅಂತೇಳಿ ರೋಲ್ ನಂಬರ್ಗಳು ಬಂದಿದ್ವು. ಅದನ್ನೆಲ್ಲ ನೋಡ್ಕೊಂಡ ನಂತರ ಅದ್ರೊಳಗೆ ನನಗೆ ಡೌಟ್ ಇದ್ದಿದ್ದು 292 ಅನ್ನುವಂಥ ಒಂದು ನಂಬರ್ ನಂದು ಆಗಿರ್ಬೋದು ಅಂತ ನನಗೆ ಡೌಟ್ ಇತ್ತು. ಆ ನಂಬರ್ ಬುಕ್ ಕೂಡ ಪಾಸ್ ಆಗಿತ್ತು. ಅವಾಗ AROಕ ನಾನು ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಯಾರೋ ಒಬ್ಬರು ಹಿಂದಿ ಒಳಗೆ ಮಾತಾಡ್ತಿದ್ರು. ಅವಾಗ ನನಗೆ ಹಿಂದಿನೂ ಅಷ್ಟೊಂದು ಬರ್ತಾನೆ ಇರಲಿಲ್ಲ. ಆದರೆ ಒಂದು ಸ್ವಲ್ಪ ಇಂಗ್ಲೀಷ್ ಒಳಗೆ ಒಂದು ಸ್ವಲ್ಪ ಚಲೋ ನಾಲೆಜ್ ಇತ್ತು. ಅವ್ರ ಜೊತೆ ನನಗೆ ಬಂದಂತಹ ಅರ್ಧ ಮುರ್ಧ ಇಂಗ್ಲೀಷ್ ಒಳಗೆ ಮಾತಾಡಿ, ಹಿಂಗೆ ನನ್ನ ರೋಲ್ ನಂಬರ್ ಕಳ್ಕೊಂಡಿನಿ, ನನ್ನ ರಿಸಲ್ಟ್ ನೋಡೋಕ್ಕಾಗ್ತಿಲ್ಲ, ಹೆಂಗಾದರೂ ಮಾಡಿ ನನ್ನ ಹೆಸರ ಮೇಲೆ ಸರ್ಚ್ ಮಾಡಿ ನೋಡ್ರಿ ಅಂಥೇಳಿ. "ಬೇಟಾ, ತುಮ್ ಫೋನ್ ರಖ್ ಲೋ ಅಭಿ, ಮೇ ಚೆಕ್ ಕರ್ಕೆ ಬತಾತಾ ಹೂಂ" ಅಂತ ಹೇಳಿ ಅಲ್ಲಿ ಇದ್ದಂಥ ಒಬ್ಬ ಕ್ಲರ್ಕ್ ಅಧಿಕಾರಿ ನನಗೆ ಹೇಳಿದರು. 5 ನಿಮಿಷ ಬಿಟ್ಟು ಅವರೇ ಕಾಲ್ ಮಾಡಿದ್ರು ನನಗೆ. ಅವ್ರು ಕಾಲ್ ಮಾಡಿದ ನಂತರ ಡೈರೆಕ್ಟ್ ನನ್ನ ಹೆಸರು ಹೇಳಿ ನಮ್ಮ ತಂದೆಯವ್ರ ಹೆಸರು ಹೇಳಿದ್ರು. ಸಂತೋಷ್ ರುದ್ರಪ್ಪ ಬಾವಿಕಟ್ಟಿ ಅಂತಂದರು. ಹಾಂ ಸರ್, ನಾನೇ ಅಂತಂದಾಗ ಅವರು, "ಬೇಟಾ, ತೇರಾ ಎಕ್ಸಾಮ್ ಕ್ಲಿಯರ್ ಹೋ ಗಯಾ ತೂ." ಶನಿವಾರ ದಿನ ಈ ರಿಸಲ್ಟ್ ಬಂದಿತ್ತು.
ಸೋಮವಾರ ದಿನ ನೀನು ಎಲ್ಲ ಡಾಕ್ಯುಮೆಂಟ್ ತೊಗೊಂಡು ಬಾ, ನೀನೆಲ್ಲ ಪಾಸಾಗಿ ನಿಂದ ಲಿಸ್ಟಿಗೆ ಹೆಸರು ಕುಂತೈತಿ ಅಂತೆ. ಅವಾಗ ಅವ್ರ ಫೋನ್ ಇಟ್ಟ ತಕ್ಷಣ ನನಗೆ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ನಾ ಎಮೋಷ್ನಲ್ ಆಗಿದೆ. ಯಾಕಂದ್ರೆ ಪ್ರತಿಯೊಂದು ಹಿಂದೆ ನಾ ಅನುಭವಿಸಿದ್ದು ನಮ್ಮ ತಂದೆಯವರು ನಮ್ಮ ತಾಯಿಯವರು ನಮಗೆ ಬೆಳೆಸಿದಂಥ ರೀತಿಯನ್ನು ನೋಡಿಕೊಂಡು ಆ ರಿಸಲ್ಟ್ ಬಂದಾಗ ನಾನು ಪಾಸ್ ಆಗಿದ್ದೆ ಅಂತ ಹೇಳ್ಕೊಳಕ್ಕೆ ಭಾಳ ಅಂದ್ರೆ ಭಾಳ ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಂಗಿಲ್ಲ. ಅದೇ ಟೈಮಲ್ಲಿ ನಮ್ಮ ತಂದೆಯವರು ಏನೋ ಕೆಲಸದಿಂದ ಹೊರಗೊಂಟಿದ್ರು. ಅವರಿಗೆ ಹೋಗಿ ನಾನು ಹಿಂಗೆ ಎಕ್ಸಾಮ್ ಒಳಗೆ ಪಾಸ್ ಆಗೀನಿ ಅಂತ ಹೇಳ್ಕೊಂಡಾಗ ಅವರು ನನ್ನ ತಬ್ಕೊಂಡು ಅಳಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಸಾಕಷ್ಟು ಅವತ್ತು ಅತ್ತಿದ್ದು. ಯಾಕೆ ಅತ್ತಿದ್ದು ಅಂತಂದ್ರೆ ಪ್ರತಿಯೊಬ್ಬರಿಗೂ ಜೀವನದಾಗ ಒಂದು ಕ್ಷಣ ಬಂದೇ ಬರ್ತೈತಿ. ಎಷ್ಟೇ ಕಷ್ಟಗಳು ಕೊಟ್ಟರು ನಾವು ಎದೆ ಗುಂದದೆ ನಿಲ್ಲಬೇಕು, ಎದೆ ತಟ್ಟಿ ನಿಲ್ಲಬೇಕು ಅನ್ನೋದಕ್ಕೆ ಅದೊಂದು ಎಕ್ಸಾಂಪಲ್ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಜಸ್ಟ್ ಒಂದು 4 ರೌಂಡು ಒಂದು ಎಕ್ಸಾಮು 200 ಮಾರ್ಕ್ಸಿನ ಎಕ್ಸಾಮು ಭಾಳ ಏನು ತೊಗೊಂಡಿಲ್ಲ. 3-4 ತಿಂಗಳೊಳಗೆ ಹಿಂದೆ ಅನುಭವಿಸಿದಂಥ ಎಲ್ಲ ಕಷ್ಟಗಳು ಮರೆಯಾಗುವಂಥ ದಿನ ನನ್ನ ಕಣ್ಣು ಮುಂದೆ ಇದ್ದಾಗ ಅವಾಗ ಮಾತಾಡೋಕೆ ಆಗಲಿಲ್ಲ. ಹಂಗೆ ನಮ್ಮ ತಂದೆಯವ್ರನ್ನ ಕರ್ಕೊಂಡು ಮನೆಗೆ ವಾಪಸ್ ಬಂದೆ. ಯಾವುದೋ ಕೆಲಸದ ಮೇಲೆ ನಾನು ಹೊರಟಾಗ ಇದೆಲ್ಲ ಗೊತ್ತಾಗಿದ್ದು, ಮಾತಾಡೋದು ಫೋನ್ಯಾಗ ರಿಸಲ್ಟ್ ಗೊತ್ತಾಗಿದ್ದು. ವಾಪಸ್ ಮನೆಗೆ ಬಂದ ತಕ್ಷಣ ನಾನು ಹೇಳ್ಕೊಂಡಾಗ ನಮ್ಮ ಮನೆಯೊಳಗೆ ಯಾರೂ ಅಭಿನಂದನೆ ಮಾಡೋದಿರಲಿ, ಎಲ್ಲರೂ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು ಅವಾಗ. ನಮ್ಮ ತಂಗಿರಾಗಿರ್ಬೋದು ಅಥವಾ ನಮ್ಮ ತಾಯಿ ಆಗಿರ್ಬೋದು. ಯಾಕಂದ್ರೆ ಆಯಿತು, ನಾವು ನಮ್ಮ ಫ್ಯಾಮಿಲಿ ಪೂರ ಕಾಂದಾನೊಳಗೆ ಯಾರೂ ಗೌರ್ಮೆಂಟ್ ನೌಕರಿ ಮಾಡೋರು ಯಾರೂ ಇರಲಿಲ್ಲ. ಅಂಥದ್ರೊಳಗೆ ನನ್ನ ಮಗ ಮಿಲ್ಟ್ರಿ ಸೇರ್ಕೊಂಡ ಅಂಥೇಳಿ ನಮ್ಮ ತಾಯಿನೂ ಭಾಳ ಅಂದ್ರೆ ಭಾಳ ಖುಷಿಪಟ್ಟರು. ಇರೋದು ಒಬ್ಬೇ ಮಗ, ಮಿಲ್ಟ್ರಿ ಹೆಂಗೆ ಕಳಿಸ್ಬೇಕು ಅಂಥೇಳಿ ಯಾವತ್ತೂ ನಮ್ಮ ತಾಯಿ ತಲೆ ಕೆಡಿಸ್ಕೊಳ್ಳಿಲ್ಲ. ಇರಲಿ, ಒಬ್ಬ ಮಗ ಪರಿಶ್ರಮ ಹಾಕೋದ್ರಿಂದ ಇಡೀ ಪೂರ ಫ್ಯಾಮಿಲಿ ಸುಖದಿಂದ ಇರ್ತೈತಿ ಅಂತಂದ್ರೆ ಇರಲಿ, ನನ್ನ ಮಗನ ನಾನು ಬಿಟ್ಟು ಕೊಡ್ತೀನಿ ಅಂಥೇಳಿ ನನ್ನನ್ನು ಆರ್ಮಿ ಕಳಿಸಿದ್ರು. ನನ್ನ ಆರ್ಮಿ ಜರ್ನಿಯ ಹಿಂದಿನ ಕತೆ ಇದು ಇಷ್ಟ.
ಆಯ್ತು, ನಾ ಎಷ್ಟು ಮಾತ್ರ ಆರ್ಮಿ ಕತೆ ಮಾತ್ರ ಹೇಳಿದ್ರಣ್ಣ. ಈಗ ನೀವು ಆರ್ಮಿ ಒಳಗೆ ಇದ್ಕೊಂಡು ಈಗ ಏನು ಯುವಕರು ಆರ್ಮಿ ಆಗ್ಬೇಕತ್ತಾರಲ್ಲ, ಅವ್ರಿಗೆ ಏನರ ಪ್ರೇರೇಪಣೆ ಆಗುವಂಥ ಸಂದೇಶ ಏನರ ಅದಾವಣ್ಣ ನಿಮ್ಮ ಕಡೆಯಿಂದ?
ಹೇಳಬೇಕು ಅಂದ್ರೆ ಇಷ್ಟೆಲ್ಲ ಅನುಭವಿಸಿ ಹೋದ ನಂತರ ಆರ್ಮಿ ಒಳಗೆ ಟ್ರೈನಿಂಗ್ ಮುಗಿಸ್ಕೊಂಡು ನಾನು ವಾಪಸ್ ಊರಿಗೆ ಬಂದಾಗ ಊರಿನ ಜನ ಆಗಲಿ, ನನ್ನ ಗೆಳೆಯರಾಗಲಿ ನನಗೆ ಕೊಟ್ಟಂಥ ಗೌರವವನ್ನು ನೋಡಿ ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು. ನಮ್ಮ ಫ್ಯಾಮ್ಲಿಯವರು ನನ್ನ ಬಗ್ಗೆ ಇಟ್ಟುಕೊಂಡಂಥ ಗೌರವ ಇಮ್ಮಡಿಯಾಗಿತ್ತು. ಆಗ ಸಂತೋಷ್ ಭಾವಿಕಟ್ಟಿ ಅನ್ನುವಂಥ ಒಬ್ಬ ಸಾಮಾನ್ಯ ವಿದ್ಯಾರ್ಥಿ ಕೇವಲ ನಮ್ಮ ಮನೆಯ ನೆರೆಹೊರೆಯವರಿಗೆ ಅಷ್ಟೇ ಗೊತ್ತಿತ್ತು. ನಾನು ಹೋಗಿ ಯಾವ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಿಲ್ಲ, ಇಡೀ ಊರಿಗೆ ಆ ಸುದ್ದಿ ಗೊತ್ತಾಗಿತ್ತು, ಹಿಂಗೊಬ್ಬ ಹುಡುಗ ನಮ್ಮ ಊರಾಗ ಕ್ಲರ್ಕ್ ಆಗಿ ಮಿಲ್ಟ್ರಿ ಸೇರ್ಕೊಂಡು ಹೋಗ್ಯಾನಂತ ಅಂತ ಅನ್ನೋ ಮಾತುಗಳನ್ನ ನನಗೆ ಗೊತ್ತಿರ್ಲಾರ್ದಂಗೆ ಮಾತಾಡಿದ್ದನ್ನು ನಾನು ಕೇಳಿಸ್ಕೊಂಡಿದ್ದೆ. ಭಾಳ ಖುಷಿ ಆಯಿತು. ಅದಾದಮೇಲೆ ನನ್ನ ಕಷ್ಟ ಕಾಲದೊಳಗಂತೂ ನಾವು ಬಂದ್ವಿ, ಏನೋ ಎಕ್ಸಾಮ್ ಪಾಸ್ ಆದ್ವಿ, ಏನೋ ಮಾಡ್ಕೊಂಡ್ವಿ. ನಂತರ ನಾನು ಮೊದಲೇ ಪೀಠಿಕೆ ಒಳಗೆ ಹೇಳಿದಂಗೆ ನಾವು ತಂದೆ ತಾಯಿಗಳು ಇದ್ಕೊಂಡ ಇಷ್ಟು ಕಷ್ಟಪಟ್ಟಿವಿ, ಕೆಲವೊಂದಿಷ್ಟು ಮಂದಿಗೆ ಅವರೂ ಇರಂಗಿಲ್ಲ. ಅಂಥವ್ರು ಏನಾದರೂ ಒಂದು ಕನಸು ಕಾಣ್ಬೇಕಾದ್ರೆ ಅವ್ರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅನ್ನೋದು ಬಹಳ ದಿನದಿಂದಲೂ ತಲೆಯೊಳಗೆ ಓಡ್ತಿತ್ತು. ಅದಕ್ಕೊಂದು ವೇದಿಕೆ ಸಿಗಾಕತ್ತಿರಲಿಲ್ಲ ನನಗೆ. ಯಾಕಂದ್ರೆ ನಾನಾ ಸೇರ್ಕೊಂಡಂದು 2-3 ವರ್ಷ ಆದಾಗ ನಾ ಇನ್ನೊಬ್ರಿಗೆ ಹೆಲ್ಪ್ ಮಾಡ್ತೀನಿ ಅನ್ನುವಂಥ ಪರಿಸ್ಥಿತಿನೂ ಇರಲಿಲ್ಲ ಆಗ. ಯಾಕಂದ್ರೆ ಫಸ್ಟ್ ನಾ ಇನ್ನೂ ಗಟ್ಟಿ ಆಗ್ಬೇಕಿತ್ತು ಆ ನೆಲದೊಳಗೆ. ಹಿಂಗಾಗಿ ಯಾವಾಗ ನಾನು ಫಸ್ಟ್ ಪೋಸ್ಟಿಂಗ್ ಬಂತು ಅವಾಗಿಂದನ ಫೇಸ್ಬುಕ್ ಅನ್ನೋದನ್ನು ಯೂಸ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಯಾವ ರೀತಿ ಅಂದ್ರೆ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ ಅನ್ನೋದು ಕೆಲವೊಬ್ರು ಹೇಳ್ತಾರೆ ತಮ್ಮ ಪರ್ಸ್ನಲ್ ಯೂಸಿಗಾಗಿ ಮಾಡ್ಕೊಳ್ಬೇಕು, ಅದರೊಳಗೆ ಸಾಮಾಜಿಕವಾಗಿ ಏನು ಬದಲಾವಣೆಗಳನ್ನು ತರಕ್ಕಾಗಂಗಿಲ್ಲ ಅಂಥೇಳಿ. ಅದೆಲ್ಲ ಸುಳ್ಳು. 2019 ಇರ್ಬೋದು ಅದು. ಟಿಕ್ಟಾಕ್ ಅನ್ನುವಂಥದ್ದಾಗ ಭಾಳ ಒಂದು ವಿಜೃಂಭಣೆಯಿಂದ ವ್ಯೂಸ್ಗಳು ನಡೆಯತ್ತಿದ್ದು. ಇರಲಿ, ಎಲ್ಲರೂ ಮಾಡ್ತಾರಂತ ಹೇಳಿ ನಾನು ಒಂದು ಎರಡು ವಿಡಿಯೋಗಳನ್ನ ಮಂದಿಗತೆ ಯಾವುದೋ ರೀಲ್ಸ್ ಮಾಡೋದಾಗಲಿ ಅಥವಾ ಡಬ್ಬಿಂಗ್ ಮಾಡೋದಾಗಲಿ ಮಾಡ್ದೆ. ನನಗೆ ಗೊತ್ತಿದ್ದಂಥ ಒಂದೆರಡು ಸಲಹೆಗಳನ್ನು, ಸಜೆಷನ್ಗಳನ್ನು, ರನ್ನಿಂಗ್ ಬಗ್ಗೆ ಟಿಪ್ಸ್ಗಳನ್ನ ಹೇಳಿದಾಗ ಅದು ಒಂದೆರಡು ವೀಡಿಯೋಕ್ಕೆ ಸಿಕ್ಕಾಪಟ್ಟೆ ವೈರಲ್ ಆಗಿ ಸಾಕಷ್ಟು ಜನ ಹುಡುಗರು ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿ ಕೇಳಕತ್ತಾಗ ನನಗೆ ಎಲ್ಲೋ ಒಂದು ಕಡೆ ಇದು ಪರ್ಫೆಕ್ಟ್ ಜಾಗ ನನಗೆ. ಇದನ್ನು ಯೂಸ್ ಮಾಡಿಕೊಂಡು ಸಾಕಷ್ಟು ಜನ ಬಡವರಿಗೆ, ಬಡ ವಿದ್ಯಾರ್ಥಿಗಳಿಗೆ ಅಥವಾ ಗೊತ್ತಿರಲಾರ್ದಂಥವ್ರಿಗೆ ಹೇಳಬೇಕು ಅಂತೇಳಿ. ನಾವು ಮಿಲ್ಟ್ರಿ ಸೇರ್ಕೊಳ್ಳೋಕೆ ಏನಾಗಿತ್ತಂದ್ರೆ ಸಿಕ್ಕಾಪಟ್ಟೆ ಬ್ರೋಕರ್ಗಳ ಕಾಟ ಸಿಕ್ಕಾಪಟ್ಟೆ ಇತ್ತು. ಇನ್ನು ಈಗ ಅದು ಒಂದು ಸ್ವಲ್ಪ ಕಡಿಮೆ ಆಗಾಕತ್ತೈತಿ, ಕಡಿಮೆ ಆಕೋತ ಬಂದೈತಿ. ಅದನ್ನು ಮೇನ್ ನಾನು ರೀಸನ್ನಾಗಿ ಇಟ್ಕೊಂಡು ನಮ್ಮಂತಹ ಒಬ್ಬ ಗೌಂಡಿ ಕೆಲಸ ಮಾಡುವಂಥ ಒಬ್ಬ ಸಾಮಾನ್ಯ ವ್ಯಕ್ತಿಯ ಮಗ 1 ರೂಪಾಯಿ ಕೊಡ್ಲಾರ್ದ ನಾನು ಆರ್ಮಿ ಒಳಗೆ ಸ್ಟೋರ್ ಕೀಪರ್ ಕ್ಲರ್ಕ್ ಆಗಿನಿ. 88 ಜನ ಎಕ್ಸಾಮ್ ಬರ್ದಿದ್ರೊಳಗೆ ಜಸ್ಟ್ 8 ಜನ ನಾವು ಪಾಸ್ ಆಗಿದ್ವಿ ಅಂತ ಹೇಳ್ಕೊಂಡ್ರೆ ಯಾರೂ ನಂಬಕ್ಕೆ ಸಾಧ್ಯನೇ ಇಲ್ಲ ಅದನ್ನು. ಆದ್ರೆ ಅದನ್ನು ನಂಬಿಸ್ಬೇಕಾಗಿತ್ತು ಜನರಿಗೆ. 1 ರೂಪಾಯಿ ಕೊಡ್ಲಾರ್ದನು ನೀವು ಒಂದೇ ಸೀಟ್ ಇದ್ರೂ ಅದಕ್ಕೆ ನೀವು ನಿಯತ್ತಿನಿಂದ ಸೇರ್ಕೊಳ್ಬೇಕು, ಅದು ಮಿಲ್ಟ್ರಿ ನಿಮ್ಮನ್ನು ಸೇರಿಸ್ಕೊಳ್ತೈತಿ, ಅದ್ರೊಳಗೆ ಆದ್ರೆ ನಿಮ್ಮೊಳಗೆ ಕೆಪಾಸಿಟಿ ಇರಬೇಕು ಅನ್ನೋದನ್ನು ಜನರಿಗೆ ನಾನು ಮನವರಿಕೆ ಮಾಡಿಕೊಡ್ತಾ ಕೊಡ್ತಾ ವಿಡಿಯೋಗಳಲ್ಲಿ ಹೇಳ್ತಾ ಹೋದಂಗೆ ಹೋದಂಗೆ ಜಸ್ಟ್ ಒಂದು 2 ತಿಂಗಳೊಳಗೆ ನನಗೆ 1.5 ಲಕ್ಷ ಫಾಲೋವರ್ಸ್ ಆಗಿದ್ರು. ಆಗ ಜನ ಅಷ್ಟು ಹಾಂ ಹೌದು ಇವನು ಹೇಳಾಕತ್ತಿದ್ದು ಖರೆ ಐತಿ, ಯಾವುದೂ ಇದ್ರೊಳಗೆ ಸುಳ್ಳಿಲ್ಲ ಅಂತೇಳಿ. ಯಾರು ಬ್ರೋಕರ್ ಡ್ಯೂಟಿ ಮಾಡ್ತಿದ್ರು ಅಥವಾ ಕೋಚಿಂಗ್ ಸೆಂಟರ್ಗಳ ಹೆಸರೊಳಗೆ ಮೋಸ ಮಾಡ್ತಿದ್ರು ಅಂಥವ್ರು ಕೂಡ ಕೆಲವೊಂದು ಸಲ ನನ್ನನ್ನು ವಿರೋಧಿ ಅಂತ ಅಂದ್ಕೊಂಡಿದ್ದು ಉಂಟು. ಪರವಾಗಿಲ್ಲ, ಅವರಿಗೆ ಆಮೇಲೆ ಗೊತ್ತಾಯಿತು. ಯಾಕಂದರೆ ಯಾವತ್ತೂ ನಾವು ಯಾರಿಗೆ ಮೋಸ ಮಾಡಿ ದುಡ್ಡು ಸಂಪಾದನೆ ಮಾಡಬಾರ್ದು, ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ನಿಯತ್ತಿನಿಂದ ಅವರಿಗೆ ಹೆಲ್ಪ್ ಮಾಡಬೇಕು ಅನ್ನೋದನ್ನು ನಾನು ಸೋಷಿಯಲ್ ಮೀಡಿಯಾ ಮುಖಾಂತರ ನಾನು ಬಳಸ್ಕೊಂಡೆ. ನಾನು ಮುಂಬರುವಂತಹ ಈಗಲೂ ಕೂಡ ಸಾಕಷ್ಟು ಜನ ಅಂದ್ಕೊಳ್ತಿರ್ತಾರೆ ದುಡ್ಡು ಕೊಟ್ಟು ಏನಾದರೂ ಆಗ್ತೈತೇನೋ ಅಂಥೇಳಿ. ದುಡ್ಡು ಕೊಟ್ಟು ಬೇರೆ ಯಾವ್ದಾರ ಕೆಲಸಗಳನ್ನ ನಾವು ಪಡ್ಕೊಳ್ಬೋದು, ಬಟ್ ಇಂಡಿಯನ್ ಆರ್ಮ್ಡ್ ಫೋರ್ಸಸ್ ಒಳಗೆ ನಿಮ್ಮೊಳಗೆ ದಮ್ ಇತ್ತು, ಕೆಪಾಸಿಟಿ ಇತ್ತು ಅಂದ್ರೆ ಮಾತ್ರ ನೀವು ಸೇರ್ಕೊಳ್ಬೋದು. ನಿನ್ನಂತೆ ಎಷ್ಟೋ ಕೋಟಿ ರೂಪಾಯಿ ಇದ್ದರು, ಎಷ್ಟೋ ರೊಕ್ಕ ಇದ್ರು, ಅಥವಾ ನೀ ಯಾವುದೇ MLA MP ಮಗ ಆಗಿದ್ರು ಕೂಡ, ಆರ್ಮಿ ಒಳಗೆ ಕೆಲಸ ಮಾಡುತ್ತಿರುವಂತಹ ಅಧಿಕಾರಿಯ ಮಗ ಆಗಿದ್ರು ಕೂಡ ಆರ್ಮಿಗೆ ಭರ್ತಿ ಮಾಡ್ಸೋಕ್ಕಾಗಂಗಿಲ್ಲ ಅನ್ನುವಂಥದ್ದು ನಾನು ಕಣ್ಣಾರೆ ಕಂಡಿದ್ರಿಂದಾಗಿ ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ಅಕಸ್ಮಾತ್ ನಿಮ್ಮ ಹಣೆ ಬರದೊಳಗೆ ಬರ್ದಿತ್ತು ಅಥವಾ ನಿಮ್ಮ ಪರಿಶ್ರಮದೊಳಗೆ ನೀವು ಕಂಡುಕೊಂಡಿದ್ರಿ ಅಂತಂದ್ರೆ ನೀವು ಮಿಲ್ಟ್ರಿ ಸೇರ್ಕೊಳ್ಬೋದು, ಯಾರಿಗೆ 1 ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ. ಇದೊಂದೇ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮೆಡಿಕಲಿ ಯಾವುದಾದ್ರೂ ಪ್ರಾಬ್ಲಮ್ಗಳು ಬಂದರೆ ಕೆಲವೊಂದು ಸಲ ಅದು ಆ ದೇವ್ರ ಕಡೆಯಿಂದನೂ ಅದನ್ನು ಸರಿ ಮಾಡೋಕ್ಕಾಗಂಗಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಕಲರ್ ಬ್ಲೈಂಡ್ನೆಸ್ ಅಂತ ಒಂದು ಬರ್ತೈತಿ, 6x6 ಅಂತ ಬರ್ತೈತಿ. ಇವು ನಾವು ಎಷ್ಟೇ ಟ್ರೀಟ್ಮೆಂಟ್ ತೊಗೊಂಡ್ರು 100% ನಾವು ಕ್ಯೂರ್ ಆಗ್ತೀವಿ ಅನ್ನೋದನ್ನು ಯಾರೂ ಕೂಡ ಗ್ಯಾರಂಟಿ ಕೊಡೋಕ್ಕಾಗಂಗಿಲ್ಲ. ಅಂಥ ಸಂದರ್ಭ ಬಂದಾಗ ಏನಾಗ್ತತಿ, ಸೆಲೆಕ್ಟ್ ಆಗ್ಬೋದು, ಆಗದೇನೂ ಇರ್ಬೋದು. ಹೀಗಾಗಿ ನಿಮ್ಮ ಪ್ರಯತ್ನದ ಮೇಲೆ ನೀವು ನಂಬಿಕೆ ಇಡ್ರಿ. ಯಾವುದೇ ವ್ಯಕ್ತಿ ಅಥವಾ ಇನ್ನೊಬ್ಬರ ಮಾತಿಗೆ ಮರಳಾಗಿ ಇನ್ನೊಬ್ಬರ ಮೇಲೆ ಭರವಸೆ ಇಡಾಕೆ ಹೋಗ್ಬೇಡ್ರಿ ಅಂತೇಳಿ ನಾನು ಮುಂಬರುವಂತಹ ಸೈನಿಕರಿಗಾಗಲಿ ಅಥವಾ ಸೈನಿಕ ಸೇನೆಗೆ ಸೇರುವಂತಹ ಅಭ್ಯರ್ಥಿಗಳಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thanks ಅಣ್ಣ.